ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪದ್ಮಗಂಧಿನಿ ಭಾಗ 27. ಮೊನ್ನೆ ಆ ಹುಡುಗಿ ಕಪಾಳಕ್ಕೆ ಹೊಡೆದದ್ದು ತುಂಬ ನೋವಾಗಿರಬೇಕು ಅಲ್ವೇನೋ? ಅದಕ್ಕೆ ಪಾಪ ಎಲ್ಲರೆದುರಿಗೂ ಅವಮಾನವಾದಂತಾಗಿ ನಿನ್ನೆ ಕಾಲೇಜ್ಗೆ ಬಂದಿಲ್ಲ. ನಾವು ಹುಡುಗಿಯರ ಬಳಿ ಏನೇ ಫ್ಲರ್ಟ್ ಮಾಡಿದ್ರೂ ಏಟು ಮಾತ್ರ ತಿಂದಿಲ್ಲ ಅಲ್ವೇನೋ? ಕಾಲೇಜಿನ ಮೈದಾನದಲ್ಲಿ ಗೆಳೆಯರ ಜೊತೆ ಮಾತನಾಡಿ ಬರುತ್ತಿದ್ದ ಧ್ರುವನನ್ನು ನೋಡಿ ಬೇಕೆಂದೇ ಅವನ ಪಕ್ಕ ಹೋಗಿ ತನ್ನ ಸ್ನೇಹಿತರ ಜೊತೆ ಮಾತನಾಡುವ ಹಾಗೆ ಮಾತನಾಡುತ್ತಿದ್ದನು. ನಂದಿ ಹೇಳಿದ ಮಾತು ಕೇಳಿದ ಧ್ರುವ ಆ ಕೋಪಕ್ಕೆ ಕೈ ಮುಷ್ಟಿ ಹಿಡಿದನು. ಅಷ್ಟರಲ್ಲಾಗಲೇ ಶರತ್ ಹಾಗೂ ಶರಣ್ ನಿನ್ನೆ ನಂದಿ ಧೃತಿಯ ಬಳಿ ಆಡಿದ ಮಾತುಗಳೆಲ್ಲವನ್ನೂ ಅವನಿಗೆ ಹೇಳಿಯಾಗಿತ್ತು. ಈಗ ಆ ಕೋಪವು ಜೊತೆ ಸೇರಿತು. ಅಷ್ಟರಲ್ಲಿ ಅನತಿ ದೂರದಲ್ಲಿ ಧೃತಿ ಮಂಗಳ ಇಬ್ಬರೂ ಬರುವುದನ್ನು ನೋಡಿದವನು, ಈಗಿರುವ ನನ್ನ ಪರಿಸ್ಥಿತಿಗೆ ನಿನ್ನನ್ನು ಈ ರೀತಿ ಮಾತನಾಡುವ ಹಾಗೆ ಮಾಡಿದೆ. ಎರಡೇ ನಿಮಿಷ ಇಲ್ಲೇ ನಿಂತಿರು, ಆಮೇಲೆ ಯಾರಿಗೆ ಅವಮಾನವಾಯಿತು ಎಂದು ತಿಳಿಯುತ್ತದೆ ಎಂದು ನಂದಿಯ ಮುಂದೆ ನಿಂತು ಕೋಪದಲ್ಲಿ ಹೇಳಿದವನು ಒಡನೆ ಧೃತಿಯ ಬಳಿಗೆ ಹೋಗಿ ಅವಳ ಜೊತೆ ಒಂದು ಮಾತು ಕೂಡ ಆಡದೆ ಅವಳ ಕೈ ಹಿಡಿದು ಬಿರುಸಾಗಿ ನಂದಿಯ ಮುಂದೆ ತಂದು ನಿಲ್ಲಿಸಿದನು. ಹಗ್ಗ ಹಿಡಿದು ಹಸುವನ್ನು ಎಳೆದುಕೊಂಡು ಬರುವಂತೆ ತನ್ನನ್ನು ಎಳೆದುಕೊಂಡು ಬಂದವನನ್ನೇ ನೋಡುತ್ತಾ ಉಳಿದಳು. ಹಸುವಿನ ಹಿಂದೆ ಕರು ಬರುವಂತೆ ಮಂಗಳ ಕೂಡ ಧೃತಿಯ ಹಿಂದೆ ಬಂದು ಅವಳ ಪಕ್ಕ ನಿಂತಳು. ನಿನ್ನೆ ನಾನು ಇಲ್ಲದೆ ಇರುವ ಸಮಯ ನೋಡಿ ಇವಳ ಬಳಿ ಸ್ನೇಹ ಬೆಳೆಸಲು ಬಂದ ಸಮಯ ಸಾಧಕ ನೀನು. ನಿನ್ನಂಥವನು ನನ್ನ ಬಗ್ಗೆ ಮಾತನಾಡುವಂತಹ ಯೋಗ್ಯತೆ ಇಲ್ಲ. ಅದೇನೋ ನನಗೆ ಅವಮಾನವಾಗಿ ನಿನ್ನೆ ಕಾಲೇಜಿಗೆ ಬಂದಿಲ್ಲ, ಹಾಗೆ ಹೀಗೆ ಎಂದು ಹೇಳುತ್ತಿದ್ದೆ, ಎಲ್ಲಿ ಈಗ ಮಾತನಾಡು ಎಂದು ಧೃತಿಯನ್ನು ಹಿಡಿದೇ ನಿಂತಿದ್ದನು. ಜಟ್ಟಿ ಜಾರಿ ಬಿದ್ದರೆ ಮೀಸೆ ಮಣ್ಣಾಗಲಿಲ್ಲ ಎನ್ನುವವನು ನೀನು. ನಿನಗೆ ಆದ ಅವಮಾನವನ್ನು ಈ ರೀತಿ ಸಮರ್ಥನೆ ಮಾಡಿಕೊಳ್ಳುತ್ತಿದ್ದೀಯಾ ಎಂದನು ನಂದಿ. ನಿನ್ನ ಜೊತೆ ಮಾತನಾಡಿ ಯಾವ ಪ್ರಯೋಜನವೂ ಇಲ್ಲ ಎಂದವನು ಧೃತಿಯೆಡೆಗೆ ತಿರುಗಿ, ನಿನ್ನೆ ನನ್ನ ಬಳಿ ಕ್ಷಮೆ ಕೇಳಲು ಇಡೀ ಕಾಲೇಜಿನ ಕ್ಯಾಂಪಸ್ ಹುಡುಕಿದೆ ಎಂದು ಹೇಳುತ್ತಿದೆಯಲ್ಲ, ಈಗೇನು ಬಾಯಿಗೆ ಕಡುಬು ತುರುಕಿಕೊಂಡಿದ್ದೀಯಾ ಎಂದು ಕೆಂಗಣ್ಣು ಬಿಟ್ಟು ಹೇಳಿದನು. ಆಗಲೇ ಧೃತಿಗೆ ಇವರಿಬ್ಬರ ಸಹವಾಸ ಸಾಕು ಸಾಕೆನಿಸಿತು. ಅವನಿಂದ ಕೈ ಬಿಡಿಸಿಕೊಂಡವಳು, ದುಡುಕಿ ನಿನ್ನ ಮೇಲೆ ಕೈ ಮಾಡಿದ್ದಕ್ಕೆ ಸಾರಿ, ನಿಮ್ಮಂಥವರ ಸಹವಾಸ ಬೇಡ ನಮಗೆ ಎಂದು ಹೇಳಿ ಮುಂದೆ ಹೋಗಲು ಹೊರಟವಳ ಕೈ ಹಿಡಿದನು ನಂದಿ. ಅವನು ಕೈ ಹಿಡಿಯುತ್ತಿದ್ದ ಹಾಗೆ ಅವಳಿಗೆ ಮೈ ಮೇಲೆ ಚೇಳು ಹರಿದಂತಾಗಿ ಒಡನೆ ಅವನಿಂದ ಕೈ ಎಳೆದುಕೊಂಡವಳು, ಎಷ್ಟು ಧೈರ್ಯ ಇದ್ರೆ ನನ್ನ ಕೈ ಮುಟ್ಟುತ್ತೀಯ ಎಂದರೆ ನೋಡ್ರಪ್ಪ, ಇಷ್ಟೊತ್ತಿನ ತನಕ ಅವನು ಕೈ ಹಿಡಿದರೆ ಸುಮ್ಮನೆ ನಿಂತಿದ್ದವಳು ಈಗ ನಾನು ಹಿಡಿಯುತ್ತಿದ್ದ ಹಾಗೆ ಹೇಗೆ ಆಡುತ್ತಿದ್ದಾಳೆ? ಮೊನ್ನೆ ನೋಡಿದರೆ ಸತಿ ಸಾವಿತ್ರಿಯ ಹಾಗೆ ರಾಣಿ ಚೆನ್ನಮ್ಮನ ರೀತಿ ಅವನಿಗೆ ಹೊಡೆದು ಅವನ ಮೇಲೆ ಕೂಗಾಡಿದ್ದಾಳೆ. ಆದರೆ ಇಂದು ಅವನ ಜೊತೆ ಸೇರಿಕೊಂಡಿದ್ದಾಳೆ. ಅದಕ್ಕೆ ಹೆಣ್ಣು ಮಕ್ಕಳ ಮನಸ್ಸು ಯಾರಿಗೂ ತಿಳಿಯುವುದಿಲ್ಲ ಎನ್ನುವುದು. ಇವಳಂಥ ಹೆಣ್ಣು ಮಕ್ಕಳು ದುಡ್ಡು ಒಂದಿದ್ದರೆ ಏನು ಬೇಕಾದರೂ ಮಾಡುತ್ತಾರೆ. ಅದೇ ಹಣದಿಂದ ಒಂದೇ ರಾತ್ರಿಯಲ್ಲಿ ಇವಳನ್ನು ಬದಲು ಮಾಡಿದ್ದಾನೆ ಈ ಧ್ರುವ ಎಂದು ಎಲ್ಲರಿಗೂ ಕೇಳುವಂತೆಯೇ ಜೋರಾಗಿ ಹೇಳಿದನು. ಮೊದಲೇ ಕೋಪಿಷ್ಟ, ಅಂಥದ್ದರಲ್ಲಿ ಅವನು ಆಡಿದ ಮಾತು ಕೇಳಿ ಸುಮ್ಮನೆ ಇರುತ್ತಾನೆಯೇ? ಒಡನೆ ಅವನ ಕೊರಳಪಟ್ಟಿಯನ್ನು ಹಿಡಿದು, ಏನು ಅಂದೆ? ಯಾರು ದುಡ್ಡು ಕೊಟ್ಟಿರುವುದು? ಅದೆಲ್ಲ ನಿನ್ನಂಥವನ ಕೆಲಸ. ನೀನು ಮಾಡುವ ಕಚಡ ಕೆಲಸಗಳನ್ನು ನನ್ನ ಮೇಲೆ ಹೇಳುತ್ತಿದ್ದೀಯ, ಎಷ್ಟು ಧೈರ್ಯ ನಿನಗೆ ಎಂದನು. ನಂದಿ ಕೂಡ ತಾನೇನು ಕಡಿಮೆ ಇಲ್ಲ ಎನ್ನುವಂತೆ ಧ್ರುವನ ಕೊರಳುಪಟ್ಟಿಗೆ ಕೈ ಹಾಕಿ ಹಿಡಿದವನು, ನೀನು ರಾತ್ರಿ ಇವಳ ಪಿಜಿಗೆ ಹೋಗಿದ್ದು ನನಗೆ ಗೊತ್ತಿಲ್ಲ ಎಂದು ತಿಳಿದಿದ್ದೀಯಾ? ಆ ಪಿಜಿಯ ಒಳಗೆ ಹೋಗಿ ಒಂದು ಗಂಟೆ ಅಲ್ಲೇ ಇದ್ದೀಯ. ಆ ಒಂದು ಗಂಟೆ ಏನು ಮಾಡುತ್ತಿದ್ದೆ ಅಲ್ಲಿ? ಆ ಒಂದು ಗಂಟೆಯಲ್ಲಿ ನಿಮ್ಮಿಬ್ಬರ ಮಧ್ಯೆ ಏನೂ ನಡೆದೇ ಇಲ್ಲ ಎಂದು ಹೇಳುವುದಕ್ಕೆ ನೀನೇನು ಶ್ರೀರಾಮಚಂದ್ರ ಅಲ್ಲ ಎಂದನು. ಅವನ ಮಾತು ಕೇಳಿದ ಧ್ರುವನಿಗೆ ಏನು ಹೇಳಬೇಕು ಎಂದೇ ತೋಚದೆ ಮೌನವಾದನು. ಅಷ್ಟರಲ್ಲಿ ಕೋಪದಲ್ಲಿ ಅಲ್ಲಿಗೆ ಬಂದ ಧೃತಿ, ಧ್ರುವ ಬಿಡು ಅವನನ್ನು ಎಂದು ಅವನನ್ನು ಬಿಡಿಸಿ ನಂದಿಯ ಕಪಾಳಕ್ಕೆ ಜೋರಾಗಿ ಹೊಡೆದವಳು, ಮೈಂಡ್ your tongue ಎಂದವಳು ಸುತ್ತಲೂ ನೋಡಿದರೆ ಆಗಲೇ ಕಾಲೇಜಿನ ವಿದ್ಯಾರ್ಥಿಗಳೆಲ್ಲ ಇವರನ್ನೇ ನೋಡುತ್ತಾ ನಿಂತಿದ್ದರು. ಅವರೆಲ್ಲರ ಎದುರಿಗೆ ನಂದಿ ಧೃತಿಯ ಚಾರಿತ್ರ್ಯಕ್ಕೆ ಮಸಿ ಬಳಿದಿದ್ದನು. ಹೆಣ್ಣು ಎಂದ ಮೇಲೆ ಅವಳು ಎಷ್ಟೇ ಧೈರ್ಯವಂತೆಯಾದರೂ ಸಹ ಇಂತಹ ಸಂದರ್ಭದಲ್ಲಿ ಮನಸ್ಸಿಗೆ ನೋವಾಗುವುದು ಸಹಜ. ಎಲ್ಲರೆದುರಿಗೂ ಅವಳಿಗೆ ಅವಮಾನವಾದಂತಾಗಿ ಇದೇ ಮೊದಲ ಬಾರಿಗೆ ಅವಳ ಕಣ್ಣು ತುಂಬಿದವು. ಆ ಕಣ್ಣೀರನ್ನು ಅರಿಯಲು ಬಿಡದೆ ಕಣ್ಣಿನಲ್ಲಿಯೇ ಇಂಗಿಸಿದಳು. ಕಾರಣ ಅವಳ ಕಣ್ಣೀರು ಯಾರಿಗೂ ಕಾಣಬಾರದೆಂದು. ಗಟ್ಟಿಗಿತ್ತಿ ಎಂದು ತಿಳಿದಿರುವ ಒಂದು ಹೆಣ್ಣಿನ ಕಣ್ಣೀರು ಬೇರೆಯವರ ಮುಂದೆ ತೋರಿಸಿಕೊಂಡರೆ ಅವಳು ದುರ್ಬಲಳು ಎಂದು ತಿಳಿಯುತ್ತಾರೆ. ಅದು ಧೃತಿಗೆ ಇಷ್ಟ ಇಲ್ಲ. ಅದೇ ಕೋಪದ ಕಣ್ಣುಗಳಿಂದ ಧ್ರುವನೆಡೆಗೆ ತಿರುಗಿದವಳು, ಇವತ್ತು ನಿನ್ನಿಂದ ಎಲ್ಲರಿಗೂ ನಾನು ನಡತೆಗೆಟ್ಟವಳು ಎಂದವಳಿಗೆ ಮುಂದಿನ ಪದ ಹೇಳಲು ಆಗದೆ ಛೀ ಎಂದವಳು ಅಲ್ಲಿಂದ ಬಿರುಸಾಗಿ ಹೊರಟಿದ್ದಳು. ಅವಳು ಕಾಲೇಜಿಗೆ ಬಂದ ದಿನದಿಂದಲೂ ಅವಳ ಕಣ್ಣಿನಲ್ಲಿ ಬೆಂಕಿ ನೋಡುತ್ತಿದ್ದವನು ಮೊದಲ ಬಾರಿಗೆ ತುಂಬಿದ ಕಣ್ಣುಗಳನ್ನು ನೋಡಿದ ಧ್ರುವನಿಗೂ ಕೂಡ ಸಂಕಟವಾಯಿತು. ಅವನೊಬ್ಬನೇ ಅವಳ ಕಣ್ಣೀರನ್ನು ಗ್ರಹಿಸಿದ್ದು ಎನಿಸುತ್ತದೆ. ನಿನ್ನನ್ನು ಆಮೇಲೆ ವಿಚಾರಿಸಿಕೊಳ್ಳುತ್ತೇನೆ ಎಂದು ನಂದಿಗೆ ಹೇಳುತ್ತಾ ಅವಳ ಹಿಂದೆಯೇ ಓಡಿದನು. ಅವಳು ನಿಲ್ಲದೆ ಮುಂದೆ ಹೋಗುವವಳನ್ನು ಕೈ ಹಿಡಿದು ನಿಲ್ಲಿಸಿ, ಧೃತಿ, ಅವನು ನಮ್ಮಿಬ್ಬರಿಗೂ ಸಂಬಂಧ ಕಟ್ಟಿದ ಮಾತ್ರಕ್ಕೆ ಅವನು ಹೇಳಿದ್ದೆಲ್ಲ ಸತ್ಯ ಅಲ್ಲ, ಪ್ಲೀಸ್ ನೀನು ಬೇಜಾರಾಗಬೇಡ ಎಂದನು. ಧ್ರುವ ಎಷ್ಟೇ ಕೆಟ್ಟ ಮನುಷ್ಯನಾದರೂ ಸಹ ಅವನಿಗೆ ಇನ್ನೊಂದು ಒಳ್ಳೆಯ ಮುಖ ಕೂಡ ಇದೆ.
ನಿನಗೆ ಈ ಸಮಾಜದ ಬಗ್ಗೆ ನಿನಗೆ ಗೊತ್ತಿಲ್ಲ ಧ್ರುವ. ಯಾರ ಮೇಲಾದರೂ ಒಬ್ಬರು ಆಪಾದನೆ ಮಾಡಿದರೆ ಅದು ಸರಿಯಾ ತಪ್ಪ ಎಂದು ಪರಾಮರ್ಶಿಸುವ ಆಲೋಚನೆ ಯಾರಿಗೂ ಇರುವುದಿಲ್ಲ. ಅವರು ಹೇಳಿದ್ದನ್ನೇ ಸರಿ ಎಂದು ನಂಬುತ್ತಾರೆ. ಇವತ್ತು ಅವನು ನನಗೂ ನಿನಗೂ ಸಂಬಂಧ ಕಟ್ಟಿ ಮಾತನಾಡುತ್ತಿದ್ದಾನೆ. ಆ ಶ್ರೀರಾಮಚಂದ್ರ ಸೀತಾಮಾತೆಯ ಮೇಲೆ ಅನುಮಾನಪಟ್ಟ ಎಂದು ಆ ಸೀತೆ ಅಗ್ನಿಗೆ ತನ್ನನ್ನೇ ತಾನೇ ಅರ್ಪಿಸಿಕೊಂಡಳು. ಆದರೆ ಆ ಅಗ್ನಿದೇವ ಅವಳು ಪತಿವ್ರತೆ ಎಂದು ಅವಳ ಕೂದಲನ್ನು ಸಹ ಸೋಕದೆ ಹಾಗೆ ಬಿಟ್ಟ. ಆದರೆ ಈಗ ನಾನು ಬೆಂಕಿಗೆ ಹಾರಲು ತ್ರೇತಾಯುಗದ ಸೀತೆಯಲ್ಲ. ನನ್ನ ತಪ್ಪಿಲ್ಲದಿದ್ದರೂ ಈಗ ನಾನು ಬೆಂಕಿಗೆ ಹಾರಿದರೆ ಸುಟ್ಟು ಬೂದಿಯಾಗುತ್ತೇನೆ. ಯಾಕೆಂದರೆ ಇದು ಕಲಿಯುಗ. ಇಂದಿನ ಸಮಾಜದಲ್ಲಿ ತಪ್ಪು ಮಾಡಿದವರಿಗೆ ಶಿಕ್ಷೆಯಾಗುವ ಬದಲು ನಿರಪರಾಧಿಗಳಿಗೆ ಹೆಚ್ಚು ಶಿಕ್ಷೆಯಾಗುವುದು. ಒಟ್ಟಿನಲ್ಲಿ ಇವತ್ತು ನಿನ್ನಿಂದ ಎಲ್ಲರ ಮುಂದೆಯೂ ನಾನು ತಪ್ಪಿತಸ್ಥಳಾಗಿ ನಿಂತಿದ್ದೇನೆ ಎಂದು ಹೇಳಿ ಅಲ್ಲಿ ನಿಲ್ಲದೆ ಹೊರಟಿದ್ದಳು. ಧ್ರುವನಿಗೆ ಅವಳ ಮಾತು ಕೇಳಿ ಮನಸ್ಸಿಗೆ ನೋವಾಯಿತು. ಅಲ್ಲದೆ ಆ ನಂದಿಯ ಮೇಲೆ ಕೋಪ ದುಪ್ಪಟ್ಟಾಗಿತ್ತು. ಅಲ್ಲಿಂದ ಬಿರುಸಾಗಿ ನಂದಿಯ ಬಳಿಗೆ ಹೋದವನು, ಯಾವ ಧೈರ್ಯದ ಮೇಲೆ ನನಗೂ ಅವಳಿಗೂ ಸಂಬಂಧ ಕಟ್ಟುತ್ತೀಯಾ ಎಂದು ಅವನ ಹೊಟ್ಟೆಗೆ ಕೈನಿಂದ ಹೊಡೆದಿದ್ದನು. ಆದರೂ ಅವನ ಕೋಪ ಶಮನವಾಗಲಿಲ್ಲ. ಶರತ್ ಶರಣ್ ಇಬ್ಬರು ಅವನನ್ನು ಬಿಡಿಸಲು ನೋಡಿದರೆ ಯಾರಿಗೂ ಜಗ್ಗದವನು ನಂದಿ ಅಸ್ವಸ್ಥನಾಗುವಂತೆ ಹೊಡೆದಿದ್ದನು. ಅವನ ಮೂಗಿನಲ್ಲಿ ರಕ್ತ ಬರುವುದನ್ನು ನೋಡಿ ಅವನನ್ನು ಬಿಟ್ಟು ಅಲ್ಲಿಂದ ಹೋಗಿದ್ದನು. ನಂದಿಯ ಸ್ಥಿತಿಯನ್ನು ನೋಡಿ ಹೆದರಿದ ಅವನ ಗೆಳೆಯರು ಒಡನೆಯೇ ಅವನನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಿದ್ದರು. ಇಬ್ಬರ ನಡುವೆ ನಡೆದ ಈ ಗಲಾಟೆ ಪ್ರಿನ್ಸಿಪಲ್ಗೂ ತಿಳಿದು ಹೋಗಿತ್ತು. ಇವರಿಬ್ಬರೂ ಕಾಲೇಜಿನಲ್ಲಿ ಹೊಡೆದಾಡಿಕೊಳ್ಳುವುದು ಇದೇನು ಮೊದಲಲ್ಲ. ಇವರ ಬಳಿ ಮಾತನಾಡಿದರೆ ಯಾವ ಪ್ರಯೋಜನವೂ ಇಲ್ಲ ಎಂದು ತಿಳಿದ ಪ್ರಿನ್ಸಿಪಲ್ ನಂದಿ ಹಾಗೂ ಧ್ರುವ ಇಬ್ಬರ ತಂದೆಯಂದಿರಿಗೂ ಕರೆ ಮಾಡಿ ನೇರವಾಗಿ ವಿಷಯ ಹೇಳಿದ್ದರು. ಅಲ್ಲಿ ನಿಜವಾಗಿಯೂ ಇಬ್ಬರ ಮಧ್ಯೆ ಯಾವ ವಿಷಯಕ್ಕೆ ಜಗಳವಾಯಿತು ಎಂದು ಯಾರಿಗೂ ಗೊತ್ತಿಲ್ಲ. ಆದರೆ ಒಂದು ಹುಡುಗಿಗೋಸ್ಕರ ಇಬ್ಬರು ಜಗಳ ಆಡಿದ್ದಾರೆ ಎಂದು ಪ್ರಿನ್ಸಿಪಲ್ ಅವರಿಬ್ಬರ ತಂದೆಯಂದಿರಿಗೂ ಹೇಳಿದರು. ಕಾಲೇಜಿಗೆ ಹೋದರೂ ಗಲಾಟೆ ಮಾಡಿಕೊಂಡು ಕ್ಲಾಸ್ ರೂಮಿಗೆ ಹೋಗದೆ ಮರಳಿ ತಮ್ಮ ಗೆಸ್ಟ್ ಹೌಸ್ಗೆ ಬಂದಿದ್ದನು. ಇಂದು ನಂದಿ ಆಡಿದ ಮಾತುಗಳು ಅವನಿಗೆ ಪದೇ ಪದೇ ಕೋಪ ಹೆಚ್ಚುವಂತೆ ಮಾಡುತ್ತಿತ್ತು. ನಂದಿಯ ಮೇಲಿನ ಕೋಪಕ್ಕೆ ಮತ್ತೊಮ್ಮೆ ಮದ್ಯ ಕುಡಿದಿದ್ದನು. ಅಷ್ಟರಲ್ಲಿ ಅವನ ಫೋನ್ ರಿಂಗಣಿಸಿತು. ಯಾರು ಎಂದು ನೋಡಿದರೆ ಪರದೆಯ ಮೇಲೆ ತನ್ನ ತಂದೆ ಕರೆ ಮಾಡುತ್ತಿರುವುದು ನೋಡಿ ಸ್ವೀಕರಿಸಿ, ಹೇಳಿ ಡ್ಯಾಡಿ ಎಂದಿದ್ದನು. ಧ್ರುವ, ಎಲ್ಲಿದ್ದೀಯಾ ಎಂದರು. ನಮ್ಮ ಫಾರ್ಮ್ ಹೌಸಿನಲ್ಲಿ ಇದ್ದೀನಿ ಡ್ಯಾಡಿ ಎಂದನು. ಈಗಿಂದೀಗಲೇ ಮನೆಗೆ ಹೊರಟು ಬಾ, ನಿನ್ನ ಜೊತೆ ಮಾತನಾಡಬೇಕು ಎಂದು ಹೇಳಿ ಕರೆ ತುಂಡರಿಸಿದರು. ಅವರ ಗಂಭೀರವಾದ ಧ್ವನಿಯಲ್ಲಿಯೇ ಅವರಿಗೆ ವಿಷಯ ತಿಳಿದಿದೆ ಎಂದು ಅರಿತವನು ತಕ್ಷಣಕ್ಕೆ ಎದ್ದು ಮನೆಯ ಕಡೆ ಹೊರಟಿದ್ದನು. ತಂದೆ ಕರೆ ಮಾಡಿದ 10 ನಿಮಿಷಕ್ಕೆ ಧ್ರುವ ಮನೆಯ ಬಳಿ ಬಂದಿದ್ದನು. ಧ್ರುವ, ಆ ನಂದಿಯ ಸಹವಾಸಕ್ಕೆ ಹೋಗಬೇಡ ಎಂದು ನಾನು ನಿನಗೆ ಎಷ್ಟು ಸಲ ಹೇಳಿದ್ದೇನೆ, ಆದರೂ ಯಾಕೆ ನೀನು ನನ್ನ ಮಾತನ್ನು ಕೇಳುವುದಿಲ್ಲ? ಅವನು ಒಳಬರುತ್ತಲೇ ಹೇಳಿದರು.
ನೀವು ಇದೇ ವಿಷಯವನ್ನು ಮಾತನಾಡಲು ಕರೆದಿದ್ದೀರಾ ಎಂದು ನನಗೆ ತುಂಬ ಚೆನ್ನಾಗಿ ಗೊತ್ತಿತ್ತು ಡ್ಯಾಡಿ. ಹಾಗೆಯೇ ಆಯಿತು. ನೀವು ಯಾವತ್ತೂ ನನ್ನ ಪರವಾಗಿ ಮಾತನಾಡಿದ್ದೀರಾ ಹೇಳಿ? ಅವನ ತಪ್ಪಿದ್ದರೂ ಯಾವತ್ತೂ ಅವನ ಪರವಾಗಿಯೇ ಮಾತನಾಡುವುದು ಯಾಕೆ ಹೇಳಿ? ಅವನು ಎಷ್ಟೇ ಆದರೂ ನಿಮ್ಮ ಸ್ನೇಹಿತನ ಮಗ ಎಂದನು ಅಸಮಾಧಾನದಲ್ಲಿ. ಧ್ರುವ, ನನ್ನ ಮಾತು ಯಾಕೆ ನಿನಗೆ ಅರ್ಥವಾಗುವುದಿಲ್ಲ? ನನ್ನ ಮಗ ಒಂದು ಹುಡುಗಿಗೋಸ್ಕರ ಕಾಲೇಜಿನಲ್ಲಿ ಜಗಳ ಆಡುವುದು ಎಂದರೆ ಏನು? ನೀನು ಚಿಟಿಕೆ ಹೊಡೆದರೆ ಸಾಲು ಸಾಲು ಹುಡುಗಿಯರು ನಿನ್ನ ಹಿಂದೆ ನಿಲ್ಲುತ್ತಾರೆ. ಅಂಥದ್ರಲ್ಲಿ ಆಫ್ಟರಾಲ್ ಒಂದು ಹಳ್ಳಿ ಹುಡುಗಿಗೋಸ್ಕರ ನಂದಿಗೆ ರಕ್ತ ಬರುವ ಹಾಗೆ ಹೊಡೆದಿದ್ದೀಯಲ್ಲ, ಅವನಿಗೆ ಏನಾದರೂ ಆಗಿದ್ದರೆ ಏನು ಮಾಡಬೇಕಿತ್ತು? ಪದೇ ಪದೇ ಹುಡುಗಿಗೋಸ್ಕರ ಹುಡುಗಿಗೋಸ್ಕರ ಎಂದು ಹೇಳಬೇಡಿ ಡ್ಯಾಡಿ. ಅವನು ಏನು ಮಾತನಾಡಿದ, ಅಲ್ಲಿ ಏನು ನಡೆಯಿತು ಎಂದು ನಿಮಗೆ ಗೊತ್ತಿಲ್ಲ. ಅದನ್ನು ಈಗ ನಿಮಗೆ ಬಿಡಿಸಿ ಹೇಳುವ ತಾಳ್ಮೆಯೂ ನನಗಿಲ್ಲ ಎಂದು ಹೇಳಿ ಅಲ್ಲಿಂದ ಸರಿದು ಹೋಗುವವನನ್ನು ಮತ್ತೆ ತಡೆದವರು, ನೀನು ಆ PG ಬಳಿ ಹೋಗಿದ್ದು ನಿಜ ತಾನೇ ಎಂದರು. ಹೌದು ನಿಜ, ಆದರೆ ನೀವು ತಿಳಿದುಕೊಂಡ ಹಾಗೆ ಏನೂ ಇಲ್ಲ. ನಾನು ಅಲ್ಲಿಗೆ ಹೋಗಲು ಬೇರೆಯೇ ಕಾರಣ ಇತ್ತು. ನಿಮ್ಮ ಆ ಸ್ನೇಹಿತನ ಮಗನಿಗೆ ಹೇಳಿ, ಇನ್ನೊಮ್ಮೆ ನನ್ನ ತಂಟೆಗೆ ಬಂದರೆ ನಾನು ಮನುಷ್ಯನಾಗಿರುವುದಿಲ್ಲ ಎಂದು ಕೋಪದಲ್ಲಿಯೇ ಹೇಳಿ ಅಲ್ಲಿಂದ ಸರಿದು ಹೋಗಿದ್ದನು. ಮಗನ ಕೋಪ ರಾಜಶೇಖರ್ ಅವರಿಗೆ ಹೊಸದೇನಲ್ಲ. ಮಗ ಈ ರೀತಿ ಆಗಲು ಮೂಲ ಕಾರಣವೇ ಅವರು. ಕೇಳಿ ಕೇಳಿದಾಗಲೆಲ್ಲ ಹಣ ಕೊಟ್ಟು ಅವನನ್ನು ಹಾಳು ಮಾಡಿದ್ದಾರೆ. ಎಷ್ಟೋ ವಿದ್ಯಾರ್ಥಿಗಳ ಜೀವನದ ಜೊತೆ ಆಟ ಆಡುತ್ತಿರುವ ರಾಜಶೇಖರ್ ಅವರಿಗೆ ತಮ್ಮ ಮಗ ಹಾಳಾಗುತ್ತಿರುವುದು ಗೊತ್ತಿಲ್ಲ. ತಾನೊಂದು ಬಗೆದರೆ ದೈವವೊಂದು ಬಗೆದೀತು ಎಂದು ಹೇಳುತ್ತಾರಲ್ಲ, ಹಾಗೆ ರಾಜಶೇಖರ್ ಅವರ ಜೀವನವಾಗುವುದು.